ಕೇಂದ್ರ ಉಕ್ಕು ಮತ್ತು ಭಾರೀ ಕೈಗಾರಿಕೆಗಳ ಸಚಿವರು, ಮಣ್ಣಿನ ಮಗ ಎಂದೇ ಖ್ಯಾತರಾದ ಶ್ರೀ ಎಚ್ ಡಿ ಕುಮಾರಸ್ವಾಮಿರವರ ಜನ್ಮದಿನವನ್ನ ದೇವನಹಳ್ಳಿಯಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಬಡವರ ಕಷ್ಟಕ್ಕೆ ಮಿಡಿಯುವ ಮಾತೃಹೃದಯಿ ಎಂದೇ ಕರೆಯಲ್ಪಡುವ ಕುಮಾರಸ್ವಾಮಿಯವರ ಹುಟ್ಟುಹಬ್ಬದ ಕಾರ್ಯಕ್ರಮವು ಅವರ ಜನಪರ ಕಾಳಜಿಯನ್ನ ಪ್ರತಿಬಿಂಬಿಸಿತು. ಮಾಜಿ ಶಾಸಕರಾದ ಶ್ರೀ ನಿಸರ್ಗ ನಾರಾಯಣಸ್ವಾಮಿರವರು ಮತ್ತು ಜೆಡಿಎಸ್ ತಾಲೂಕು ಘಟಕದ ಅಧ್ಯಕ್ಷರಾದ ಆರ್ ಮುನಿಗೌಡ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಪಕ್ಷದ ನಾಯಕರಾದ ಕುಮಾರಸ್ವಾಮಿಯವರ ಕೃಷಿಪರ ಕಾಳಜಿಗೆ ಗೌರವ ಸಲ್ಲಿಸಲಾಯಿತು. ಪ್ರಗತಿಪರ ರೈತರಿಗೆ ಸನ್ಮಾನ. ದೇವನಹಳ್ಳಿಯ ಜೆಡಿಎಸ್ ಕಚೇರಿಯಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ತಾಲೂಕಿನ ಪ್ರಗತಿಪರ ಕೃಷಿಕರನ್ನ ಸನ್ಮಾನಿಸಲಾಯಿತು. ರೈತಪರ ಕಾಳಜಿಗೆ ಆದ್ಯತೆ ನೀಡುವ ಕುಮಾರಸ್ವಾಮಿಯವರ ಆಶಯದಂತೆ ಈ ಸನ್ಮಾನ ಕಾರ್ಯಕ್ರಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಮನೋಭಾವದ ಮುಂದುವರಿಕೆಯಾಗಿ ದೇವನಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಪಕ್ಷದ ಹಿರಿಯ ಮುಖಂಡರು ಮತ್ತು ಕಾರ್ಯಕರ್ತರು ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿದರು. ಈ ಮೂಲಕ ನಾಯಕನ ಸೇವಾ ಮನೋಭಾವವನ್ನ ಸ್ಮರಿಸಲಾಯಿತು. ಕಾರ್ಯಕ್ರಮದ ಯಶಸ್ಸಿನಲ್ಲಿ ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರ, ಮಹಿಳಾ ಘಟಕದ ಅಧ್ಯಕ್ಷೆ ಮೀನಾಕ್ಷಿ ಮುನಿಕೃಷ್ಣ, ಚನ್ನರಾಯಪಟ್ಟಣ ಹೋಬಳಿ ಅಧ್ಯಕ್ಷರಾದ ಮುನಿರಾಜ್, ಕುಂದಾಣ ಹೋಬಳಿ ಅಧ್ಯಕ್ಷರಾದ ಜಗದೀಶ್, ದೇವನಹಳ್ಳಿ ಟೌನ್ ಅಧ್ಯಕ್ಷರಾದ ಮುನಿನಂಜಪ್ಪ, ಯುವ ಘಟಕದ ಅಧ್ಯಕ್ಷರಾದ ಹೊಸಹಳ್ಳಿ ಟಿ ರವಿ, ಎಸ್ಟಿ ಘಟಕದ ಅಧ್ಯಕ್ಷರಾದ ವೆಂಕಟೇಶ್ ಮೂರ್ತಿ ಸೇರಿದಂತೆ ಮುಖಂಡರುಗಳಾದ ವೀರಪ್ಪ, ನಾರಾಯಣಸ್ವಾಮಿ, ಹುರಳಗುರ್ಕಿ ಶ್ರೀನಿವಾಸ್, ಕಾಮೇನಹಳ್ಳಿ ರಮೇಶ್, ಲಕ್ಷ್ಮಣ್, ಜೊನ್ನಹಳ್ಳಿ ಮುನಿರಾಜ್, ಸೋಮಣ್ಣ, ಹನುಮಂತಪ್ಪ, ಬಸವರಾಜ್, ಶೈಲಮ್ಮ, ಭಾಗ್ಯಮ್ಮ, ಮನೋಹರ್ ಹಾಗೂ ಶಿವಾನಂದ್, ಬಾಬು, ಶಶಿ, ಮೂರ್ತಿ, ಶ್ರೀನಿವಾಸ್, ತಿರುಮಲೇಶ್, ಹರ್ಷವರ್ಧನ್, ಗೋಪಿ, ಮಂಜುನಾಥ್, ಮುರಳಿ, ಜೆಡಿಎಸ್ ಕಾರ್ಯಕರ್ತರು ಮತ್ತು ಕುಮಾರಣ್ಣನವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.